ಲೋಕಸಭಾ ಚುನಾವಣೆಯಲ್ಲಿ ಅಭೂತಪೂರ್ವ ಗೆಲುವು ದಾಖಲಿಸಿದ ಹಿನ್ನೆಲೆಯಲ್ಲಿ ಸೊರಬದಲ್ಲಿ ಸಂಭ್ರಮಾಚರಣೆಯನ್ನು ನಡೆಸಲಾಯಿತು. ಸಂಸದ BY ರಾಘವೇಂದ್ರ ಅವರು ಕಳೆದ ರಾತ್ರಿ ಈ ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಂಡರು. ಪಟಾಕಿ ಸಿಡಿಸಿ, ಮೆರವಣಿಗೆ ನಡೆಸಿ ಕಾರ್ಯಕರ್ತರು ಸಂಭ್ರಮ ಪಟ್ಟರು. ಜಯಘೋಷಗಳು ಜೋರಾಗಿ ಮೊಳಗಿದ್ವು.
ರಾಘಣ್ಣನ್ ಗೆಲ್ಸ್ಕೊಟ್ಟಿದ್ದೀನಿ. ನಾನು ನಿಮ್ ಪ್ರೀತಿ ಉಳಿಸ್ಕೊಂಡು ನಾನು ಹೋಗ್ತೀನಪ್ಪ. ಏನಣ್ಣ, ಹೋಗ ಇದಕ್ಕೆ ಹೋಗಿ ಬರ್ತೀನಿ, ದೇವಸ್ಥಾನಕ್ಕೆ ಹೋಗಿ ಕೈ ಮುಗ್ತೀನಿ. ಆ ತಾಯಿಂದಿರು ಬಂದ್ರು ಜಾಗ ಬಿಡಲ್ಲ.
ಅಣ್ಣ, ಈ ಕಡೆ ಬನ್ನಿ.
ಸೇರ ನಿನ್ ಸೇರ್ಕೊಂಡಿದ್ದೆ.
Shivamogga ಲೋಕಸಭಾ ಕ್ಷೇತ್ರದಲ್ಲಿ BY ರಾಘವೇಂದ್ರ ಅವರು ಅಭೂತಪೂರ್ವ ಗೆಲುವನ್ನ ಕಂಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಬಿಜೆಪಿ ಕಾರ್ಯಕರ್ತರು ಎಲ್ಲಾ ಕ್ಷೇತ್ರಗಳಲ್ಲೂ ಸಂಭ್ರಮಾಚರಣೆಯನ್ನ ನಡೆಸಿದ್ದಾರೆ. ಇದೀಗ ಸೊರಬದಲ್ಲಿಯೂ ಕೂಡ BY ರಾಘವೇಂದ್ರ ಅವರ ಪರವಾಗಿ ಕಾರ್ಯಕರ್ತರು ಸಂಭ್ರಮಾಚರಣೆಯನ್ನು ನಡೆಸಿದ್ದಾರೆ. ಈ ಸಂಭ್ರಮಾಚರಣೆಯಲ್ಲಿ BY ರಾಘವೇಂದ್ರ ಅವರು ಕೂಡ ಪಾಲ್ಗೊಂಡಿದ್ರು. ಪಟಾಕಿ ಸಿಡಿಸಿ, ಸಿಹಿ ಹಂಚಿ, ಶಾಲನ್ನು ಹೊದಿಸಿ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸಿದ್ರು. ಅಷ್ಟಕ್ಕೂ ಸೊರಬ ವಿಧಾನಸಭಾ ಕ್ಷೇತ್ರ ಮಧು ಬಂಗಾರಪ್ಪನವರ ವಿಧಾನಸಭಾ ಕ್ಷೇತ್ರ. ಮಧು ಬಂಗಾರಪ್ಪನವರ ಸಹೋದರಿ ಗೀತಾ ಶಿವರಾಜ್ಕುಮಾರ್ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ ಕಣದಲ್ಲಿ ಇದ್ರು. ಆದ್ರೆ ಹೀನಾಯವಾಗಿ ಸೋತಿರುವಂತಹ ಕಾರಣ ಮಧು ಬಂಗಾರಪ್ಪನವರಿಗೂ ಕೂಡ ಇಲ್ಲಿ ಮುಖಭಂಗವಾಗಿದೆ. ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ರು ಕೂಡ ಗೀತಾ ಶಿವರಾಜ್ಕುಮಾರ್ ಅವರನ್ನ ಗೆಲ್ಲಿಸಿಕೊಳ್ಳೋದಕ್ಕೆ ಸಾಧ್ಯವಾಗಿಲ್ಲ. BY ರಾಘವೇಂದ್ರ ಅವರು ಅಭೂತಪೂರ್ವ ಗೆಲುವನ್ನ ಕಂಡಿರುವ ಕಾರಣ ಮಧು ಬಂಗಾರಪ್ಪನವರ ಸ್ವಕ್ಷೇತ್ರವಾದ ಸೊರಬದಲ್ಲಿಯೇ ಜಯಘೋಷಗಳು BY ರಾಘವೇಂದ್ರ ಅವರ ಪರವಾಗಿ ಮೊಳಗಿದ್ವು.
ಆಗುತ್ತೆ, ಒಳ್ಳೇದಾಯ್ತು. ಸರಿ.
ಎಲ್ಲ ಒಂಚೂರು ಹಿಂದೆ ಬನ್ನಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಬಿ ವೈ ವಿಜಯೇಂದ್ರ ಅವರಿಗೆ, ಬಿ ವೈ ವಿಜಯೇಂದ್ರ ಅವರಿಗೆ.
ಉಮೇಶಣ್ಣ ಸ್ವಲ್ಪ ಸೈಡಿಗೆ ಬರ್ರಿ.
ವೈದ್ಯೋ ನಾರಾಯಣೋ ಸಪ್ತಸಿ ರಾಜ ವರುಣೋಧಿರಾಜಃ ಸಪ್ತಪ್ರಾಣಾಗುಂಸತಿ ಗೌ ದೇವೇಭ್ಯಃ ಕೃಣುತೋ ದೀರ್ಘಮಾಯುಃ.
ಕೆಳ ಮಾಡ್ಕೊಳ್ಳಿ, ಕೆಳ ಮಾಡ್ಕೊಳ್ಳಿ, ಕೆಳ ಮಾಡ್ಕೊಳ್ಳಿ.
ಲಕ್ಷ್ಮೀ ರಂಗನಾಥನ ಅನುಗ್ರಹ ಪ್ರಥ ಮೊದಲನೇ ಹಂತದಲ್ಲಾಗಿದೆ. ಮಂತ್ರಿಗಳಾಗಿ ಎರಡನೇ ಹಂತದಲ್ಲಿ ರಂಗನಾಥನ ಅನುಗ್ರಹ ಆಗಿ ಮಂತ್ರಿಗಳಾಗಿ ನೀವು ಬರಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ.
ॐ श्रीर्वर्चस्वमायुष्यमारोग्यमाविधात् शोभमानं महीयते धान्यं धनं पशुं बहुकीर्ति।
ಮತ್ತು ಮತದಾರ ಬಂಧುಗಳ ಪರವಾಗಿ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಆತ್ಮೀಯ ಸೊರಬ ತಾಲೂಕಿನ.